ಎಲ್ಲ ಮಾಧ್ಯಮ ಮಿತ್ರರಿಗೆ thank you ಇಲ್ಲಿ ಬಂದಿದ್ದಕ್ಕೆ. ಸೊ ನಮ್ಮ ಸಿನಿಮಾ ಇವಾಗ ನಾಳೆ ರಿಲೀಸ್ ಆಗ್ತಾ ಇದೆ. ನಾವು ನೋಡ್ಕೊಂಡ್ ಬಂದ್ವಿ, ತುಂಬ ಚೆನ್ನಾಗಿದೆ. 2 ಅವರ್ಸ್ ಹೇಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಎಲ್ಲರೂ ಅವ್ರ ಕೆಲಸ ತುಂಬ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ನಾಳೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳಿ.
ನಾಗುನ ಫಸ್ಟ್ ನಾನು ಬಡವ ರಾಸ್ಕಲಲ್ಲಿ ಅವನ ಜೊತೆ ಒಂದು ಶಾರ್ಟ್ ಮಾಡಿದಾಗಲೇ ಹೇಳಿದ್ದೆ, ಏ ಸಖತ್ ಆರ್ಟಿಸ್ಟ್ ಇವನು ಅಂತ ಹೇಳಿ ಧನುಗೆ. ಟಗರು ಪಲ್ಯದಲ್ಲಿ ಅವ್ನು ಪ್ರೂವ್ ಮಾಡ್ದ, ಇದರಲ್ಲಿ ಗಟ್ಟಿ ಆದ ಅನಿಸುತ್ತೆ. ಡಾಲಿಗೆ ಒಳ್ಳೆ ಸಿನಿಮಾ ಆಗಲಿ, ಯಶಸ್ಸಾಗಲಿ, ಮತ್ತು ನಾಗುಗೆ ದೊಡ್ಡ ಹೆಸರು ತಂದ್ಕೊಡ್ಲಿ ಈ ಸಿನಿಮಾ ಅಂತ ನಾನು ಹಾರೈಸ್ತೀನಿ. And all the best.
ಈಗಷ್ಟೇ ವಿದ್ಯಾಪತಿನ ನೋಡ್ಕೊಂಡು ಬಂದೆ. ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್ ಥಿಂಗ್, ನಾನು ಟ್ರೈಲರ್ ನೋಡಿದಾಗೆ ಅನ್ಕೊಂಡಿದ್ದೆ ಇದೊಂದು ಪ್ರಾಮಿಸಿಂಗ್ ಸಿನಿಮಾ ಅಂತ. ನಾಗಭೂಷಣ್ ಜೊತೆ ನಾನು ಒಟ್ಟಿಗೆ ಕೆಲಸ ಮಾಡಿದ್ದು ಪೆಟ್ರೋಮ್ಯಾಕ್ಸ್ನಲ್ಲಿ. ಆ ಟೈಮಲ್ಲೇ ಗೊತ್ತಿತ್ತು is a wonderful actor. ಅವರೊಂಥರ ಸಕಲ ಕಲಾ ವಲ್ಲಭರು ಅಂತ ಹೇಳ್ಬೋದು. ಸೊ ಅದು ಈ ಚಿತ್ರದ ಮುಖಾಂತರ ಆಲ್ರೌಂಡರ್ ಆಗಿ ತೆರೆ ಮೇಲೆ ಮೂಡಿ ಬಂದಿದೆ. Nagabhushan, all the very best. And Malaika as usual looks pretty. And Dhananjay ಅವರ ಎಂಟ್ರಿ ಆದಮೇಲೆ ಸಿನಿಮಾ ಬೇರೆ ಥರನೇ ಒಂದು ಮೋಟಿವೇಶ್ನಲ್ ಆಗಿ ಟರ್ನ್ ಆಗ್ತಾ ಹೋಗುತ್ತೆ. ಸೊ ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅಪ್ಸ್ ಅಂಡ್ ಡೌನ್ ಬಂದಾಗ ಹೆಂಗ್ ತಗೊಂಡು ಹೋಗ್ತೀವಿ ಅನ್ನೋದು ಒಂದು ಬ್ಯೂಟಿಫುಲ್ ಮೆಸೇಜ್ ಇರ್ತಕ್ಕಂಥ ಆ್ಯಂಡ್ ಫುಲ್ ಎಂಟರ್ಟೈನ್ಮೆಂಟ್ ಇರ್ತಕ್ಕಂಥ ವಿದ್ಯಾಪತಿ ಥಿಯೇಟರ್ಗೆ ಬಂದು ಈ ಥರ ಒಂದು ಒಳ್ಳೆ ಚಿತ್ರನ ಸವಿಬೇಕು. Thank you.
ನಮಸ್ಕಾರ. ವಿದ್ಯಾಪತಿ ಸಿನಿಮಾ ಈಗ ನೋಡ್ಕೊಂಬಂದ್ವಿ. ತುಂಬ ಚೆನ್ನಾಗಿದೆ. First half full comedy and ನಕ್ಕು ನಕ್ಕು ಸಾಕಾಯಿತು. And second half very emotional ride. Nagabhushan ಅವರು ತುಂಬ ಕಷ್ಟಪಟ್ಟಿದ್ದಾರೆ ಸಿನಿಮಾಗೆ ಆ್ಯಂಡ್ ಅವ್ರಿಗೆ ಸಿಕ್ಕಾಪಟ್ಟೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮಲೈಕಾ ಅವರು ತುಂಬ ತುಂಬ ಮುದ್ದಾಗಿ ಕಾಣಿಸ್ತಾರೆ. ನನಗೆ ಮದನಾರಿ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ವಾಸುಕಿ ಅವರು ತುಂಬ ಚೆನ್ನಾಗಿ ಹಾಡಿದ್ದಾರೆ.
ವಿದ್ಯಾಪತಿ ಸಿನಿಮಾ ನೋಡ್ಕೊಂಡು ಇವಾಗಷ್ಟೇ ಬಂದಿದ್ದೀವಿ. ಹೇಳ್ದಾಗೆ ನಾಗಭೂಷಣ್ ಅವರು ತುಂಬಾನೇ ಕಷ್ಟಪಟ್ಟಿದ್ದಾರೆ. ಹಾಗೆ ತುಂಬಾ ಒಳ್ಳೆ ಒಂದು ಡಿಫ್ರೆಂಟ್ ಶೇಡಲ್ಲಿ ನಾವು ಅವ್ರನ್ನ ನೋಡ್ಬೋದು. ಕಾಮಿಡಿ ಇದೆ, ಎಂಟರ್ಟೈನ್ಮೆಂಟ್ ಇದೆ. ಹಾಗೆ ಮಲೈಕಾ ತುಂಬಾ ಮುದ್ದಾಗಿ ಕಾಣಿಸ್ತಾಳೆ. ಹಾಗೆ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಅಂಡ್ ರಾಮ್ ಅವ್ರು ಕೂಡ ತುಂಬಾ ಚೆನ್ನಾಗಿ ಒಂದು ಡಿಫ್ರೆಂಟ್ ಶೇಡಲ್ಲಿ ಕಾಣಿಸ್ಕೊತಾ ಇದ್ದಾರೆ. ಮ್ಯೂಸಿಕ್ ಚೆನ್ನಾಗಿದೆ. ಎಲ್ಲರೂ ಬಂದು kannada ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಡಾಲಿ ಸರ್ ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್, ಒಳ್ಳೆ ಸಕ್ಸಸ್ ಸಿಗ್ಲಿ ಅಂತ ಕೇಳ್ಕೊತೀನಿ.
ಶ್ರೀವತ್ಸ ಅಂತ ಒಬ್ರು ಆಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ. ನಾಗಭೂಷಣ್ ಅವ್ರ ಫ್ರೆಂಡ್ ರೋಲು ಸಿಕ್ಕಾಪಟ್ಟೆ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಅವ್ರಿಗೂ ಒಳ್ಳೇದಾಗಲಿ. Thank you.
ನಾಗನಿಗೆ ನಾನು ಮೊದಲಿಂದನೂ ಫ್ಯಾನೇ, ಇವಾಗ ಸ್ವಲ್ಪ ಜಾಸ್ತಿನೇ ಫ್ಯಾನ್ ಆಗ್ಬಿಟ್ಟೆ. ಯಾಕೆಂದ್ರೆ ಒಂದು ಸಿನಿಮಾದಲ್ಲಿ ನಾಗನ ಇಷ್ಟು ದಿನ ನೀವೆಲ್ಲ ಕಾಮಿಡಿ ಅದಾಗಿ ನೋಡಿದ್ದೀರಾ, ಬಟ್ ಈ ಸಿನಿಮಾದಲ್ಲಿ ಮಿಸ್ಟರ್ ನಾಗಭೂಷಣನ ನೀವು ಒಬ್ಬ ಜವಾಬ್ದಾರಿಯುತನಾದ ಗಂಡನಾಗಿ, ಮಗನಾಗಿ, ಒಬ್ಬ ಫೈಟರ್ ಆಗಿ, ಒಬ್ಬ ಸಿಂಗರ್ ಆಗಿ ಎಲ್ಲಾದ್ರೂ ನೋಡೋಕೆ ಸಾಧ್ಯ ಇದೆ. ಅದ್ಭುತವಾಗಿದೆ, ಮಜ್ಜವಾಗಿದೆ movie. Out and out comedy ಇದೆ, ಕಾಮಿಡಿ ಜೊತೆ ಒಂದು ಮೆಸೇಜ್ ಇದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಎಂಟರ್ಟೈನಿಂಗ್ ಸಿನಿಮಾ, ಶುರುವಿಂದ ಕಡೆವರೆಗೂ ಮಜ್ವಾಗಿ ನೋಡೋ ಥರ ಮಾಡಿದ್ದಾರೆ. ಏನೆಲ್ಲ ಓಹೋ ಆ ಓ 100 ಕ್ರೋಸ್ ಅದು ಇದು ಪ್ಯಾನ್ ಇಂಡಿಯಾ ಮಣ್ಣು ಮಸಿ ಅಂತೂ ಇಲ್ಲ. ಆರಾಮಾಗಿ ಎಲ್ಲರೂ ಬನ್ನಿ, ಕೂತ್ಕೊಳ್ಳಿ, ನೋಡಿ, ಮಜಾ ಮಾಡಿ ಹೋಗಿ ಅನ್ನೋ ಥರ ಇದೆ ಸಿನಿಮಾ. ಸೊ ನನ್ನ ಕಡೆಯಿಂದ ಎಂಟೈರ್ ಟೀಮ್ಗೆ wish you all the best. And Malaika looks hot, amazing, gorgeous. ಏನೇನು ಹೇಳಕ್ ಸಾಧ್ಯನೇ ಇಲ್ಲ, ಅಷ್ಟು ಚೆನ್ನಾಗಿ ಕಾಣ್ತಾರೆ ಮಲೈಕಾ. ಅಂಡ್ ಸಿನಿಮಾ ಒಂದು ಪೇಸಲ್ಲಿ ಹೋಗ್ತಾ ಇರುತ್ತೆ. ನಮ್ಮ ಡಾಲಿ ಬಂದ್ಮೇಲೆ ಅದು ಬೇರೆನೇ ರೂಪ ಪಡ್ಕೊಳ್ಳುತ್ತೆ. ಸೊ ಆ ರೂಪನ ನೀವು ನೋಡ್ಬೇಕು ಅಂದ್ರೆ ಖಂಡಿತ ಎಲ್ಲರೂ ಬಂದು ವಿದ್ಯಾಪತಿನ ನೀವೆಲ್ಲರೂ ಥಿಯೇಟರ್ಗಳಿಗೆ, ಅಂದ್ರೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಿಗೆ ಬಂದು ನೋಡಿ. Once again all the best Vidyapati.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.